ಹಲಾಲ್ ಸರ್ಟಿಫಿಕೇಟ್ ಹೊಂದಿರುವ ಯಾವುದೇ ಉತ್ಪನ್ನವನ್ನು ಖರೀದಿಸಬೇಡಿ ಅಂತ ಒಂದು ರಾಜ್ಯದ ಮುಖ್ಯಮಂತ್ರಿಯೇ ಕರೆ ಕೊಡ್ತಾರೆ. ಆ ಸರ್ಟಿಫಿಕೇಟ್ನಿಂದ ಬರುವ ಹಣವನ್ನು ಭಯೋತ್ಪಾದನೆ ಮತ್ತು ಧರ್ಮ ಪರಿವರ್ತನೆಗೆ ಬಳಸಲಾಗುತ್ತೆ ಅಂತ ಅವರು ಕಾರಣ ಕೊಡ್ತಾರೆ.
आप जब कोई सामान खरीदते हैं तो सामान खरीदते समय एक चीज जरूर देखिए, क्या उसमें हलाल सर्टिफिकेशन तो नहीं लिखा हुआ है? यानी हर वस्तु में हलाल सर्टिफिकेशन। हमने यूपी में बैन किया है, मुझे लगता है कि आज यूपी के उत्तर प्रदेश के अंदर कोई उसको खरीदने का या कोई बेचने का दुस्साहस नहीं करेगा, क्योंकि जितना पैसा जाएगा ये सभी के सभी पैसा आपके खिलाफ षड्यंत्र में वह जाने वाला है और यही होता है।
ಹಾಗಂತ ಹಲಾಲ್ ಸರ್ಟಿಫಿಕೇಟ್ ಕೊಡುವ ಅತಿ ದೊಡ್ಡ ಧಾರ್ಮಿಕ ಸಂಸ್ಥೆ ಇರುವುದು ಕೂಡ ಅವರ ರಾಜ್ಯದಲ್ಲಿ. ಅಕ್ಟೋಬರ್ 23ರಂದು ಯೋಗಿ ಆದಿತ್ಯನಾಥ್ ಇಂಥದ್ದೊಂದು ಕರೆ ಕೊಟ್ಟರು. ಹಲಾಲ್ ಸರ್ಟಿಫಿಕೇಟ್ ಕೊಡುವ ಸಂಸ್ಥೆಗಳಲ್ಲಿ ದೇಶದ ಅತಿದೊಡ್ಡ ಧಾರ್ಮಿಕ ಸಂಸ್ಥೆಯಾದ ದಾರುಲ್ ಉಲೂಮ್ ದೇವಬಂದ್ ಮುಂಚೂಣಿಯಲ್ಲಿದೆ. ಇದು ಇರೋದು ಉತ್ತರ ಪ್ರದೇಶದಲ್ಲೇ. ಮೊನ್ನೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮುತ್ತಕಿ ಅವರು ಭೇಟಿ ಕೊಟ್ಟದ್ದು ಇದೇ ದಾರುಲ್ ಉಲೂಮ್ ದೇವಬಂದ್ಗೆ. ಆಗ ಅವರಿಗೆ ಕೆಂಪು ಹಾಸಿನ ಸ್ವಾಗತ ಕೋರಿ ಬಿಗಿ ಭದ್ರತೆಯೊಂದಿಗೆ ದಾರುಲ್ ಉಲೂಮ್ಗೆ ತಲುಪಿಸಿದ್ದು ಇದೇ ಯೋಗಿ ಆದಿತ್ಯನಾಥ್. ಒಂದು ವೇಳೆ ಹಲಾಲ್ ಸರ್ಟಿಫಿಕೇಟ್ನಿಂದ ಸಿಗುವ ಹಣವನ್ನ ಭಯೋತ್ಪಾದನೆ ಮತ್ತು ಧರ್ಮ ಪರಿವರ್ತನೆಗೆ ಬಳಸಲಾಗುತ್ತೆ ಎಂದಾದರೆ ಅವರೇಕೆ ದಾರುಲ್ ಉಲೂಮ್ ದೇವಬಂದ್ ವಿರುದ್ಧ ಕ್ರಮ ಕೈಗೊಂಡಿಲ್ಲ? ಅಲ್ಲಿಗೆ ಭೇಟಿ ಕೊಡುವುದರಿಂದ ಮುತ್ತಕಿಯನ್ನು ಯಾಕೆ ಅವರು ತಡೆದಿಲ್ಲ? ದೇಶದ ಗುಪ್ತಚರ ವಿಭಾಗಕ್ಕೂ ಗೊತ್ತಿಲ್ಲದ ಮಾಹಿತಿಯೊಂದು ಇವರಿಗೆ ಹೇಗೆ ಸಿಕ್ಕಿತು? ಇದು ಓರ್ವ ಆದಿತ್ಯನಾಥ್ ಅವರ ವಿಷಯ ಮಾತ್ರ ಅಲ್ಲ. ಕಳೆದ ಆಗಸ್ಟ್ನಲ್ಲಿ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಕೂಡ ಇಂಥದ್ದೇ ಹೇಳಿಕೆಯನ್ನು ನೀಡಿದರು. ಬಿಹಾರದ ಮಧುಬನಿ ಜಿಲ್ಲೆಯ ಜಟಕಾಸ್ ಎಂಬ ಮಾಂಸದ ಅಂಗಡಿಗೆ ಭೇಟಿ ನೀಡಿದ ಅವರು, ಹಿಂದೂಗಳು ಸನಾತನ ಧರ್ಮ ರಕ್ಷಣೆಯ ದೃಷ್ಟಿಯಿಂದ ಹಲಾಲ್ ಮಾಡಿದ ಮಾಂಸವನ್ನ ವರ್ಜಿಸಬೇಕು ಅಂತ ಕರೆ ಕೊಟ್ಟರು.
सनातन हिंदू भाइयों से भी मेरा प्रार्थना है, आप अपने धर्म की रक्षा के लिए, आप अपने धर्म को पालन करने के लिए आप हलाल मीट खाना बंद करें और झटका मीट ही खाएं। न मिले तो ना खाएं।
2022ರಲ್ಲಿ ರಾಜ್ಯದಲ್ಲಿ ಬೊಮ್ಮಾಯಿ ಸರ್ಕಾರ ಇತ್ತು. ಹಿಜಾಬ್ ವಿವಾದದ ಬಳಿಕ bjp ಹಲಾಲ್ ಸಂಗತಿಯನ್ನ ಎತ್ತಿಕೊಂಡಿತು. ಹಲಾಲ್ ಮಾಂಸವು ಎಕನಾಮಿಕ್ ಜಿಹಾದ್ ಎಂದು ಸಿಟಿ ರವಿ ಹೇಳಿಕೆ ನೀಡಿದರು.
ಆ ಆರ್ಥಿಕ ಜಿಹಾದ್ ಏನು ಅಂತ ಹೇಳಿದ್ರೆ, ಇನ್ನೊಬ್ಬರ ಹತ್ರ ಮುಸಲ್ಮಾನರು ವ್ಯಾಪಾರ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಲಾಲನ್ನು ಒಂದು ಎಕನಾಮಿಕ್ ಜಿಹಾದ್ ಥರ ಉಪಯೋಗಿಸಿದ್ದಾರೆ.
ಇದಕ್ಕೆ ಆಗ congress ರಾಜ್ಯ ವಕ್ತಾರರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿಯಲ್ಲಿ congress ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಉತ್ತರ ನೀಡಿದರು. Reliance Industries Limited, Ramdev Food Products Private Limited, Adani Wilmar Limited, OM Industries, ITC Limited, Dabur India Limited, Krishna Industries Limited, Tata Consumer Products Limited ಮತ್ತು ಅಮುಲ್ಫೆಡ್ ಡೈರಿ ಸೇರಿದಂತೆ ಪ್ರಮುಖ ಆಹಾರ ರಫ್ತು ಕಂಪನಿಗಳು ಜಮಿಯತೆ ಉಲೆಮಾಯೆ ಹಿಂದ್ನ ಹಲಾಲ್ ಫೌಂಡೇಶನ್ನಿಂದ ಪಡೆದ ಹಲಾಲ್ ಪ್ರಮಾಣ ಪತ್ರಗಳನ್ನು ಬಳಸ್ತಾ ಇವೆ ಎಂದು ಅವರು ಸುದ್ದಿಗೋಷ್ಠಿಯಲ್ಲಿ ತೋರಿಸಿದರು.
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು EDITORS PICK. ನಿಜ ಏನಂದ್ರೆ, ಭಾರತವು ಹಲಾಲ್ ಮಾಂಸ ರಫ್ತು ಮಾಡುವ ಜಗತ್ತಿನ ಎರಡನೇ ಅತಿದೊಡ್ಡ ರಾಷ್ಟ್ರವಾಗಿದೆ. Bahrain, Bangladesh, Indonesia, Iran, Iraq, Jordan, Kuwait, Malaysia, Oman, Philippines, Qatar, Saudi Arabia, Singapore, Turkey ಮತ್ತು UAEಗಳಿಗೆ ಭಾರತ ಮಾಂಸ ರಫ್ತು ಮಾಡ್ತಾ ಇದೆ. ಆದರೆ ಈ ಎಲ್ಲ ಸತ್ಯವನ್ನು ಅಡಗಿಸಿಟ್ಟು ಮಾಂಸದ ಹೆಸರಲ್ಲಿ ಹಿಂದೂ ಮುಸ್ಲಿಂ ಮಾಡುವ ಹುನ್ನಾರವನ್ನು ಇವರೆಲ್ಲ ನಡೆಸ್ತಾ ಇದ್ದಾರೆ. ನಿಜ ಏನಂದ್ರೆ, ಹಲಾಲ್ ಅಂದ್ರೆ ಏನು ಎಂಬುದು ಇವರಿಗೆ ಗೊತ್ತಿದೆ. ಹಲಾಲ್ ಮಾಂಸ ರಫ್ತಿನಿಂದ ದೇಶಕ್ಕೆ ಬಹುದೊಡ್ಡ ಆದಾಯ ಲಭ್ಯ ಆಗ್ತಾ ಇದೆ ಅನ್ನುವುದು ಇವರಿಗೆ ಗೊತ್ತಿದೆ. ಹಲಾಲ್ ಅಂದ್ರೆ ಹಿಂದೂ ವಿರೋಧಿ ಅಲ್ಲ, ಸಮ್ಮತ ಅಥವಾ ಶುದ್ಧ ಆಹಾರ ಎಂದು ಇದರ ಅರ್ಥ. ಇದು ಅರಬ್ಬಿ ಭಾಷೆಯಲ್ಲಿದೆ. ಪ್ರಾಣಿಯ ಕತ್ತಿನ ಕೆಳಭಾಗವನ್ನು ಕತ್ತರಿಸುವ ವಿಧಾನವನ್ನೇ ಹಲಾಲ್ ಎನ್ನಲಾಗತ್ತೆ. ಇದರಿಂದಾಗಿ ಪ್ರಾಣಿಯ ರಕ್ತವೆಲ್ಲ ಹರಿದು ಹೋಗುತ್ತೆ. ಹೀಗೆ ಕತ್ತರಿಸಲಾದ ಪ್ರಾಣಿಯ ಮಾಂಸವನ್ನೇ ಸೇವಿಸಬೇಕೆಂಬುದು ಮುಸ್ಲಿಮರಿಗೆ ಕಡ್ಡಾಯ. ಅದು ಹಿಂದೂ ವಿರೋಧಿ ಅಲ್ಲ. ಪ್ರಾಣಿಯ ದೇಹದ ರಕ್ತವೆಲ್ಲ ಹರಿದು ಹೋಗುವಂತೆ ಮಾಡಿ ಮಾಂಸವನ್ನು ಶುದ್ಧಗೊಳಿಸುವ ಪ್ರಕ್ರಿಯೆಯ ಹೆಸರೇ ಹಲಾಲ್. ಇಂಥದ್ದೇ ಹಲಾಲ್ ಕ್ರಮ ಯಹೂದ್ಯರಲ್ಲೂ ಇದೆ. ಅದನ್ನು ಕೋಶರ್ ಎಂದು ಕರೆಯುತ್ತಾರೆ. ಅದು ಬಹುತೇಕ ಹಲಾಲ್ ಕ್ರಮದಂತೆಯೇ ಇದೆ. ಇದು ರಾಜಕಾರಣಿಗಳಿಗೆ ಗೊತ್ತಿಲ್ಲ ಎಂದಲ್ಲ, ಆದರೆ ತಮ್ಮ ಬೆಂಬಲಿಗರನ್ನು ಮೂರ್ಖರನ್ನಾಗಿಸುವುದಕ್ಕಾಗಿ ಆಗಾಗ ಇಂತಹ ಹೇಳಿಕೆಗಳನ್ನು ಅವರು ಕೊಡ್ತಾನೆ ಇರ್ತಾರೆ. ಗುಟ್ಟಾಗಿ ಅವರೇ ಹಲಾಲ್ ಸರ್ಟಿಫಿಕೇಟ್ ಕೊಡುವ ಸಂಸ್ಥೆಗಳನ್ನು ಬೆಂಬಲಿಸ್ತಾನೆ ಇರ್ತಾರೆ, ಅವರಿಗೆ ರಕ್ಷಣೆಯನ್ನು ಒದಗಿಸ್ತಾ ಇರ್ತಾರೆ. ತಮ್ಮ ರಾಜ್ಯದಲ್ಲೇ ಇರುವ ಇಂತಹ ಸರ್ಟಿಫಿಕೇಟ್ ಕೊಡುವ ಧಾರ್ಮಿಕ ಸಂಸ್ಥೆಗಳ ರಕ್ಷಣೆ ಮಾಡ್ತಾರೆ. ವಿದೇಶದಿಂದ ಬಂದ ಅತಿಥಿಯನ್ನ ಈ ಸಂಸ್ಥೆಗಳಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸ್ತಾರೆ. ಬಳಿಕ ಸಾರ್ವಜನಿಕವಾಗಿ ಬೇರೆಯದೇ ಮಾತನಾಡ್ತಾರೆ. ನಿಮಗೆ ಗೊತ್ತಿರಲಿ, ಹಲಾಲ್ ಅಂದರೆ ಹಿಂದೂ ವಿರೋಧಿ ಅಲ್ಲ, ಜಟ್ಕಾ ಕಟ್ ಅಂದರೆ ಮುಸ್ಲಿಂ ವಿರೋಧಿಯೂ ಅಲ್ಲ. ಅವರವರ ಆಹಾರ ಕ್ರಮವನ್ನು ಹೀಗೆ ಧರ್ಮದ ಆಧಾರದಲ್ಲಿ ವಿಭಜಿಸಿ ಪ್ರಚೋದನೆಗೆ ಒಳಪಡಿಸುವುದು ರಾಜಕೀಯ ತಂತ್ರವೇ ಹೊರತು ಬೇರೇನೂ ಅಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.